ಏನಾಗುತ್ತೆ, ಕಲಿಯೋದ್ ಟೈಮಲ್ಲಿ ನೀಟಾಗಿ ಕಲೀರಿ. SSC ಕಲಿದ್ರೆ SSC ನೀಟಾಗಿ ಕೋರ್ಸ್ ಮುಗಿಸ್ಕೊಳ್ಳಿ. ರೈಲ್ವೆ ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ತಾರೆ, ರೈಲ್ವೆ ಮಾಡಿ ನೋಡಿ. ರೈಲ್ವೆದು ಏನಾಗ್ತದೆ, ಚಾಪ್ಟರ್ ವೈಸ್ ಕ್ಲಾಸ್ಗಳು ನಡೆಯುತ್ತದೆ ಮತ್ತು MCQ ಕ್ಲಾಸ್ಗಳು ಕೂಡ ನಡೀತಾ ಇದೆ. ಸೊ 1 ಇಯರ್ ಮೆಂಬರ್ಶಿಪ್ ಸ್ಟೂಡೆಂಟ್ಸ್ಗಳಿಗೆ ನಾವು ಏನು ಮಾಡ್ತಾ ಇದೀವಿ, ಅವ್ರು ಆಲ್ರೆಡಿ ರೈಲ್ವೆ ಕೋರ್ಸ್ ಮುಗಿಸ್ಕೊಂಡಿದ್ದಾರೆ. ಈಗ ಅವ್ರಿಗೆ ನಾವು ಏನು ಮಾಡ್ತಾ ಇದೀವಿ ಅಂದರೆ MCQ class 2025, ಅದ್ರ ಹಿಂದಿನ 24ರಲ್ಲಾಗಿರ್ಬೋದು ಅಥವಾ ಹಿಂದೆ 22ರಲ್ಲಾಗಿರ್ಬೋದು, ಆ ಎಕ್ಸಾಮಲ್ಲಿ ನಡೆದಂಥ ಕ್ವಶನ್ಸ್ಗಳನ್ನು ಡೈಲಿ MCQ practice ಮಾಡಿಸ್ತೀವಿ. ಇಲ್ಲಿ ಚಾಪ್ಟರ್ ವೈಸು ನಡೀತಿದೆ, ಜೊತೆಗೆ MCQ ಕೂಡ ನಡೀತಾ ಇದೆ. ಸೊ ಸರ್ ನಮ್ಗೆ ಏನು ಮಾಡೋದು ಸರ್, ಯಾವುದು ಪ್ರಿಪ್ರೇಷನ್ ಮಾಡ್ಬೇಕು, ಸ್ಟೇಟ ಸೆಂಟ್ರಲ್? ನೀವು ಸುಮ್ಮನೆ ಮಾಡ್ತಾ ಹೋಗ್ರಿ, ಎರಡಕ್ಕೂ ಮಾಡ್ತಾ ಹೋಗ್ರಿ. ಯಾವುದು ಕಾಲ್ಫಾರ್ಮ್ ಆಗುತ್ತೆ ಅದು ಅಪ್ಲಿಕೇಶನ್ ಹಾಕೋದು, ಎಕ್ಸಾಮ್ ಬರೆಯೋದು ಮಾಡಿ. ಇಲ್ಲ ಸರ್ ನಾನು ಸ್ಟೇಟಿಗೆ ಮಾಡ್ತೀನಿ, ಸೆಂಟ್ರಲ್ ಹಂಗೆ ಯಾವುದು ಆ ಥರ ಬೇಡ. ರೆಗ್ಯುಲರ್ ಆಗಿ ಎಕ್ಸಾಮ್ ನಡೀತಾ ಇರೋದು ಈಗ ಸೆಂಟ್ರಲ್. ರೈಲ್ವೆ ಇಲಾಖೆಯಲ್ಲಿ ಪ್ರತಿ ವರ್ಷ ಎಕ್ಸಾಮ್ ನಡೆಸ್ತಾ ಇದ್ದಾರೆ, SSCದಲ್ಲಿ ನಡೆಸ್ತಿದ್ದಾರೆ, ಬ್ಯಾಂಕಿಂಗಲ್ಲಿ ನಡೆಸ್ತಿದ್ದಾರೆ, ಅಗ್ನಿವೀರಲ್ಲಿ ನಡೆಸ್ತಿದ್ದಾರೆ, ಆಯ್ತಾ? ಸೊ ಪ್ರತಿ ವರ್ಷನೂ ಎಕ್ಸಾಮ್ ನಡೆಸ್ತಾರೆ ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟನ್ನೇ ನೀವು ಜಾಸ್ತಿ ಫೋಕಸ್ ಮಾಡಬೇಕು, ಓಕೆನಾ? ಸೊ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ಈ ನಂಬರ್ ಕಾಲ್ ಮಾಡಿ. ಆ್ಯಪನ್ನು ಡೌನ್ಲೋಡ್ ಮಾಡಿದ್ರೆ IG academy ಅಂತ ಸರ್ಚ್ ಮಾಡಿ ನಿಮ್ಗೆ ಈಶ್ವರಗಿರಿ ಪಾಠಶಾಲೆ ಇರುತ್ತೆ. ನಮ್ದು ಯೂಟ್ಯೂಬ್ ಈಶ್ವರಗಿರಿ ಪಾಠಶಾಲೆ ಇದೆ, ಆ್ಯಪ್ IG academy ಇದೆ. ಸೊ IG academy Ishwaragiri ಪಾಠಶಾಲೆ ಅಂತಿದೆ. ಸೊ ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸೊ ನೀವು ಆ್ಯಪಲ್ಲಿ ಕ್ಲಾಸ್ಗಳನ್ನು ನೋಡಿಕೊಂಡು ಈಗ ಏನು ಕರ್ನಾಟಕದಲ್ಲಿ ಇತಿಹಾಸನ ಸೃಷ್ಟಿ ಮಾಡಿದ್ದೀವಿ. ಯಾಕಂದರೆ 100 ಸೆಲೆಕ್ಷನ್ ಇಡೀ ಕರ್ನಾಟಕದ ಹಿಸ್ಟ್ರಿಲೇ ಯಾವತ್ತೂ ಆಗಿಲ್ಲ, ಯಾವುದೇ ಎಕ್ಸಾಮಿಗೆ 100 ಸೆಲೆಕ್ಷನ್. ಸೊ ಫಸ್ಟ್ ಟೈಮ್ ನಾವು ಮಾಡಿದ್ದೀವಿ. ಇದು ಇನ್ನೂ ನಮ್ಮದು ಏನು ಅಲ್ಲ, ಬಿಗಿನಿಂಗ್ ಅಷ್ಟೇ ಇದು. ಇನ್ನು ಮುಂದೆ ಒಂದು ದೊಡ್ಡ ಕ್ರಾಂತಿ ಮಾಡೋರಿದ್ದೀವಿ. ಕರ್ನಾಟಕದ ವಿದ್ಯಾರ್ಥಿಗಳೇ ಜಾಸ್ತಿ ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆನ ಪಡ್ಕೋಬೇಕು. ಅದು ಮೊದಲಿಂದನೂ ನನ್ನ ಕನಸಿತ್ತು. ಬಟ್ 100ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈಗ 2025ರ ಎಕ್ಸಾಮಿಂದ ಕ್ಲಿಯರ್ ಮಾಡಿದ್ದಾರೆ. ಇನ್ನು ಮುಂದೆ ಬರ್ತಾ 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 ಅದರ ರೆಕಾರ್ಡ್ಗಳೆಲ್ಲ ಮುರಿತಾ ಹೋಗ್ತಾರೆ ನಮ್ಮ students. So thank you so much. ಈ ಶಿವರಾತ್ರಿ ನಿಮ್ಮ ಜೀವನದ ಒಂದು ಅದ್ಭುತ ದಿನವಾಗಲಿ. ಇವತ್ತಿನಿಂದ ಯಾರಿಗೊತ್ತು, ನಿಮ್ಮ ಈ ಭಕ್ತಿ ಶ್ರದ್ಧೆ ಇದನ್ನ ಮೆಚ್ಚಿ ಶಿವ ಮೇಲಿಂದ ತಥಾಸ್ತು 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 ಅಂದಿರ್ಬೋದು. ಇವತ್ತಿನಿಂದ ನೀವು ಒಂದು ಕೆಲಸ ಮಾಡಬೇಕು. ಪ್ರತಿ ಸತಿ ಯೋಚನೆ ಅಥವಾ ನೀವು ಮಾಡೋ ಕಾರ್ಯ ಹೇಗಿರಬೇಕು ಅಂದ್ರೆ ಅಸ್ತು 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 ಅಂತ ಇದೆ. ಶಿವ ಪರಮಾತ್ಮ ಅಥವಾ ಯಾವುದೇ ಒಂದು ಶಕ್ತಿ ತಥಾಸ್ತು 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 ಅಂತ ಇದೆ. ಹಾಗಾದ್ರೆ ಯಾವತ್ತೂ ನೆಗೆಟಿವ್ ಯೋಚನೆ ಮಾಡಬೇಡಿ. ನೆಗೆಟಿವ್ ಯೋಚನೆ ಮಾಡಿದ್ರೆ ಅದನ್ನು ತಥಾಸ್ತು ಅಂದ್ಬಿಡ್ತಾನೆ. ಅಪ್ಪಿ ತಪ್ಪಿನೂ ತಮಾಷೆಗೂ ನೀವು ನೆಗೆಟಿವ್ ಯೋಚನೆ ಮಾಡಬಾರ್ದು, ಫ್ರೆಂಡ್ಸ್ ಜೊತೆ ನೆಗೆಟಿವ್ ಮಾತಾಡಬಾರ್ದು. ತಥಾಸ್ತು ಅಂತ ಇರುತ್ತೆ, ಪ್ರತಿ ಸೆಕೆಂಡು ತಥಾಸ್ತು ಅಂತ ಇರುತ್ತೆ. ಎಕ್ಸಾಮ್ ಮಾತ್ರ ಸೂಪರ್ ಆಗಿ ಆಗುತ್ತೆ. ನಾನು ಎಕ್ಸಾಮ್ ಕ್ಲಿಯರ್ ಮಾಡಿ ಜಾಬ್ ಮಾಡ್ಕೊಂಡಿದ್ದೀನಿ ಅನ್ಬೇಕು. ಮಾಡ್ಕೊಂಡಿದ್ದೀನಿ ಅಂದ್ರೆ ತಥಾಸ್ತು ಅಸ್ತು ಅಂತ ಆಗ್ಬಿಡುತ್ತೆ. ಅದಕ್ಕೆ ಪ್ರತಿ ಸೆಕೆಂಡು ಪ್ರತಿ ಕ್ಷಣ ಕೂಡ ನೀವು ಪಾಸಿಟಿವ್ ಮಾತಾಡಬೇಕು. ಕ್ವಶನ್ ಏನಿದೆ ಓದಿ ಅರ್ಥ ಮಾಡ್ಕೊಳ್ಳಿ. ಯಾವತ್ತು ಫಸ್ಟ್ ಕ್ವಶನ್ ನೀವು ಟ್ರೈ ಮಾಡಬೇಕು. ನಾವು ಸಾಲ್ವ್ ಮಾಡಿದ್ನೆಲ್ಲ ನೋಟ್ಸ್ ಮಾಡ್ಕೋತ ಹೋದ್ರೆ ನಿಮ್ಮದು ಮೆಂಟಾಲಿಟಿ ಪರ್ಫೆಕ್ಟ್ ಆಗಲ್ಲ. ನಾ ಹೇಳ್ದಾಗ ಅರ್ಥ ಆಗುತ್ತೆ, ನೀವು ಸಾಲ್ವ್ ಮಾಡ್ಬೇಕಾದ್ರೆ ಬರಲ್ಲ. ಫಸ್ಟ್ ಯಾವತ್ತು ನೀವು ಟ್ರೈ ಮಾಡಬೇಕು. 240 ಮೀಟರ್ ನೋಡಿ, ಇವತ್ತೊಬ್ಬ ಸ್ಟೂಡೆಂಟು SSC GD exam clear ಮಾಡಿ ಮದನ್ ಅಂತ ಇಳಕಲಿಂದ ಇವತ್ತು ಬಂದು ನನ್ನ ಭೇಟಿ ಆಗಿ ಹೋದ್ರು. ಅವ್ರು ಹೇಳಿದ್ದೇನೆಂದ್ರೆ, ಸರ್ ಒಂದು ವರ್ಷ ನಾನು ನಿಮ್ಮ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿದೆ, 1 ಇಯರ್ ಮೆಂಬರ್ಶಿಪ್ ಸ್ಟೂಡೆಂಟ್ ಅವರು. ಸರ್ ನಾನು 1 ಇಯರ್ ಮೆಂಬರ್ಶಿಪ್ ತೊಗೊಂಡ್ಬಿಟ್ಟಿದ್ದೆ ಸರ್. ನಾ ಒಟ್ಟು ನೀವು ನಿಮ್ದು ಯಾವ್ಯಾವ ಕ್ಲಾಸ್ ಇರುತ್ತೆ, ಚಾಪ್ಟರ್ ವೈಸ್ ಕ್ಲಾಸ್ ಇದ್ರೆ ಅಟೆಂಡ್ ಮಾಡ್ತಿದ್ದೆ, MCQ class attend ಮಾಡ್ತಿದ್ದೆ, ಯೂಟ್ಯೂಬಲ್ಲಿ ಇದ್ರೆ ಯೂಟ್ಯೂಬ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೆ, ಒಟ್ಟು ಕ್ಲಾಸ್ ಅಟೆಂಡ್ ಮಾಡ್ತಿದ್ದೆ ಸರ್, ಬಿಡ್ತಿರ್ಲಿಲ್ಲ. ನಂದು ಅದೇ CRPF exam ಅವ್ರದ್ದು ಕ್ಲಿಯರ್ ಆಯಿತು, SSC GDಲಿ CRPF ಆಗಿದೆ. ಆ ಹುಡುಗ ಹೇಳಿದ್ದು ಬಜ್ಜಿ ವ್ಯಾಪಾರ ಮಾಡ್ತಿದ್ದ. ಸಾಯಂಕಾಲ ಏನಂದ್ರೆ 5 ಗಂಟೆಯಿಂದ ರಾತ್ರಿ 11, 11:30 ತನಕ ಬಜ್ಜಿ ವ್ಯಾಪಾರ ಮಾಡಿ 12 ಗಂಟೆ ಮಲಗಿ ಮತ್ತೆ 4 ಗಂಟೆಗೆ ಏಳ್ತಿದ್ದ. ಎದ್ದ ತಕ್ಷಣ ಅಫರ್ಮೇಷನ್ ನಮ್ದೇನು ಕಾನ್ಸೆಪ್ಟ್ ಇದೆಲ್ಲ ಅದನ್ನು ಫಾಲೋ ಮಾಡ್ತಿದ್ದ ಅವನು. ಸೊ ಇವತ್ತೇ ಬಂದು ಮೀಟಾಗಿ ಹೋಗಿದ್ದಾನೆ. ಅಂದರೆ ಬಂದು ಇರುತ್ತಲ್ಲ ಸರ್, ಮತ್ತೆ ನನಗೆ ಮೀಟ್ ಆಗಲ್ಲ, ಅದಕ್ಕೆ ಒಂದ್ಸಲ ಮೀಟ್ ಆಗ್ಬಿಡ್ತೀನಿ ಅಂತ ನಾನು ಅದ್ರದ್ದು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಆ ಸ್ಟೂಡೆಂಟ್ ಹೇಳಿದ್ದೇನೆಂದರೆ, ಸರ್ ನೀವು ಹೇಳಿದ್ದು ನಿಜ ಸರ್, ಕ್ಲಾಸಲ್ಲಿ ಪದೇ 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 ಹೇಳ್ತಿದ್ರಿ ನೀವು ನನಗೆ ಅಡ್ಜಸ್ಟ್ ಆಗಬೇಕು, ನಾನು ನಿಮ್ಗೆ ಅಡ್ಜಸ್ಟ್ ಆದರೆ ನಿಮ್ಮ ಜಾಬ್ ಆಗಲ್ಲ ಅಂತ. ಅದು 100% ನಿಜ ಸರ್. ಸ್ಟಾರ್ಟಿಂಗ್ ಬಂದಂಥ ವಿದ್ಯಾರ್ಥಿಗಳಿಗೆ 15 ದಿನ ಟೈಮ್ ಬೇಕಾಗುತ್ತೆ ಅಡ್ಜಸ್ಟ್ ಆಗೋದಕ್ಕೆ. ಬಟ್ ನೀವು ಹೆಂಗೆ ಮಾಡ್ತಾ ಇದ್ರಲ್ಲ ಸರ್ ಹಾಗೆ ಹೋಗ್ರಿ ಅಂತ. ನಾನು ಫಸ್ಟ್ ಏನು ಮಾಡ್ತೀನಿ, ಕ್ಲಾಸಲ್ಲಿ ಫಸ್ಟ್ ಕ್ವಶನ್ ನಿಮ್ಗೆ ಕೊಡ್ತೀನಿ. ಆವಾಗ ನೀವು ಥಿಂಕ್ ಮಾಡ್ತೀರಾ. 15 ದಿನವರೆಗೂ ನೀವು ಹಿಂಗೆ ಥಿಂಕ್ ಮಾಡ್ತಾ ಹೋದ್ರೆ ನಿಮ್ಮ ಥಿಂಕಿಂಗ್ ಪವರ್ ಹೆಚ್ಚಾಗತ್ತೆ. ಫಸ್ಟ್ ಯಾವತ್ತು ನೀವು ಟ್ರೈ ಮಾಡಬೇಕು. ಆಮೇಲೆ ಪೋಲ್, ಈ ಪೋಲ್ ಕೊಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನೆಕ್ಸ್ಟ್ ನಾನು ಸರಿ ಮಾಡಬೇಕು, ಸರಿ ಮಾಡಬೇಕು, ಸರಿ ಮಾಡಬೇಕು ಅನ್ನೋದು ಬರುತ್ತೆ. ಹಂಗಾರೆ ಕಡಿಮೆ ಸಮಯದಲ್ಲಿ ನೀವು ಸರಿ ಮಾಡೋ ಅಂತ ಒಂದು ಸ್ಕಿಲ್ ಬೆಳೆಸ್ತೀರಾ. ನೋಡಿ, ನಾನು ಯಾವಾಗೆಲ್ಲ ಬಹಳ ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ ಹೈ, ಈಗ ಶಿವರಾತ್ರಿ ಇದೆ, ತುಂಬ ಚೆನ್ನಾಗಿ ಕ್ಲಾಸ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದಾಗ ಸ್ಟಾರ್ಟಿಂಗೇ ನೋಡಿದ್ರೆ ಸ್ಟ್ರಕ್ ಆಗ್ಬಿಡ್ತು. ಸ್ಟ್ರಕ್ ಆಗೋದು ಹಿಂಗೆ ಸ್ಟ್ರಕ್ ಆಗಿದೆ, ಏನೋ ಪ್ರಾಬ್ಲಮ್ ಬಂದಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ ಅಂತ. ನೀವು ಏನೇ ಕೆಲಸ ಮಾಡಕ್ ಹೋಗ್ತೀರಾ, ನಾನು ಇನ್ಮೇಲಿಂದ ಚೆನ್ನಾಗಿ ಓದಬೇಕು, ಹಾಗೆ ಮಾಡ್ಬೇಕು, ಹೀಗೆ ಮಾಡಬೇಕು, ಸಾಧನೆ ಮಾಡ್ಬೇಕಾದ್ರೆ ಹಸ್ಕೊಂಡಿದ್ರೆ ಏನೋ ಅಷ್ಟು ಹಸಿವು ಆಗ್ತಿರ್ಲಿಲ್ಲ. ಶಿವರಾತ್ರಿ ದಿನನೇ ನಂಗೆ ಹಸಿವು ಜಾಸ್ತಿ ಆಗುತ್ತೆ. ಅಂದ್ರೆ ನಾನು ಒಂದು ಪ್ರಾಬ್ಲಮ್ಸ್ಗಳು ಬರ್ತಾ ಇರ್ತವೆ ನಿಮ್ಮ ಲೈಫಲ್ಲಿ, ಆದ್ರೆ ನಿಲ್ಲಿಸ್ಬೇಡಿ. ಅಲ್ಲಿ ಟೆಸ್ಟಿಂಗ್ ನಡೆಯುತ್ತಾ ಇರುತ್ತೆ. ಅವನ್ ಏನೋ ಒಂದು ಆಟ ಸ್ಟಾರ್ಟ್ ಮಾಡಿರ್ತಾನೆ ನಿಮ್ಮ ಲೈಫಲ್ಲಿ, ಆದ್ರೆ ನಿಲ್ಲಿಸ್ಬೇಡಿ. ಅಲ್ಲಿ ಟೆಸ್ಟಿಂಗ್ ನಡೆಯುತ್ತಾ ಇರುತ್ತೆ. ಅವನ್ ಏನೋ ಒಂದು ಆಟ ಸ್ಟಾರ್ಟ್ ಮಾಡಿರ್ತಾನೆ. ಓಕೆನಾ? ನೋಡಿ, ಕಲಿಯೋ ಟೈಮಲ್ಲೇ ನೀಟಾಗಿ ಕಲೀರಿ. ಎಷ್ಟೋ ಜನ ಸುಮ್ಮನೆ ಏನೋ ಅಲ್ಲಿ ಒಂದು ಯೂಟ್ಯೂಬ್ ಕ್ಲಾಸ್, ಇಲ್ಲಿ ಒಂದು ಯೂಟ್ಯೂಬ್, ಅಲ್ಲಿ ಒಂದು ಹಿಂಗೆ ನಿಮ್ದು ಎಕ್ಸಾಮ್ ಕ್ಲಿಯರ್ ಆಗಲ್ಲ. ನೀಟಾಗಿ ಚಾಪ್ಟರ್ ವೈಸ್ ಪರ್ಫೆಕ್ಟ್ ಆಗ್ರಿ. ಆಮೇಲೆ 4 ಗಂಟೆ MCQ class ಅಥವಾ ನಾ RRBದು SSC GDದು MCQ class ಏನು ಮಾಡ್ತೀನಲ್ಲ ಅದನ್ನು ಅಟೆಂಡ್ ಮಾಡಿ. ಕ್ವಶನ್ ಪೇಪರ್ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡೋದ್ರಿಂದ ಕಾನ್ಫಿಡೆನ್ಸ್ ಇನ್ನೂ ಹೆಚ್ಚಾಗುತ್ತೆ ನಿಮಗೆ.